ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಂಡಿಪಾಳ್ಯ ಎ ಪಿ ಎಂ ಸಿ ಮಾರುಕಟ್ಟೆ ಗೇಟ್ ಮುಂಭಾಗ ಬೋರಪ್ಪ ಕಾಂಪ್ಲೆಕ್ಸ್, ಉತ್ತನಹಳ್ಳಿ ಮುಖ್ಯರಸ್ತೆ, ಇಲ್ಲಿ ಹೊಸದಾಗಿ ಮದ್ಯದಂಗಡಿಯನ್ನು ಮಂಜೂರು ಮಾಡಬಾರದಾಗಿ ವಿನಂತಿಸಲಾಯಿತು. ಅಲ್ಲದೆ ಈ ಸ್ಥಳದಲ್ಲಿ ಮದ್ಯದಂಗಡಿ ಪರವಾನಗಿ ನೀಡಿ ಮದ್ಯದಂಗಡಿ ಪ್ರಾರಂಭವಾದರೆ ಮಾರುಕಟ್ಟೆಗೆ ರೈತರ ಫಸಲುಗಳನ್ನು ತಂದು ಮಾರಾಟ ಮಾಡಿ ಅಲ್ಲಿಯೇ ಕುಡಿದು ಹಣವನ್ನೆಲ್ಲ ಪೋಲು ಮಾಡಿ ರೈತರ ಕುಟುಂಬವು ಬೀದಿಗೆ ಬರುವ ಪರಿಸ್ಥಿತಿ ಉಂಟಾಗುತ್ತದೆ ಎಂದು ತಿಳಿಸಿದರು.
ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಅವರಿಗೆ, ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಹೊಸದಾಗಿ ಲೈಸೆನ್ಸ್ ನೀಡ್ತಿರುವ ಆಯುಕ್ತರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಂಡಿಪಾಳ್ಯ ಎ ಪಿ ಎಂ ಸಿ ಮಾರುಕಟ್ಟೆ ಮುಂಭಾಗ ಲೈಸೆನ್ಸ್ ನೀಡುತ್ತಿರುವ ಆಯುಕ್ತರಿಗೆ ಹೇಳಿ ಧಿಕ್ಕಾರ. ಆಯುಕ್ತರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.